ನಮಸ್ಕಾರ ಪ್ರಿಯ ವೀಕ್ಷಕರೇ, karnataka ಸರ್ಕಾರದ ಮೇಲೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಕಣ್ಣು ಬಿದ್ದಿದೆ. ರಾಜ್ಯದಲ್ಲಿ ಹಿಂದುತ್ವದ ಅಲೆಯನ್ನ ಎಬ್ಬಿಸಿ, ರಾಜ್ಯದಲ್ಲಿ ಎಲ್ಲೆಲ್ಲೂ ಕೂಡ ಹಿಂದುತ್ವದ ಬಗ್ಗೆ ಚರ್ಚೆ ಆಗುವ ರೀತಿಯಲ್ಲಿ ಮಾಡಿ, ದೊಡ್ಡ ದೊಡ್ಡ ಪ್ರತಿಭಟನೆಗಳನ್ನು ಮಾಡಿ ಅನ್ನುವ ಖಡಕ್ಕೆನಿಸುವ ಕಟ್ಟಾಜ್ಞೆಯನ್ನ ಅವರು BJP ನಾಯಕರಿಗೆ ಸ್ಪೆಸಿಫಿಕ್ ಆಗಿ ಕೊಟ್ಟಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎನ್ನುವುದಕ್ಕೆ ಸಂಬಂಧಿಸಿದಂತೆ ಪುರಾವೆಗಳ ಜೊತೆ ಕಡತಗಳನ್ನು ರೆಡಿ ಮಾಡಿ ಅನ್ನುವ ಕುತೂಹಲಕಾರಿ ಸೂಚನೆಯನ್ನೂ ಕೂಡ ಅವರು BJP ನಿಯೋಗಕ್ಕೆ ಅವರು ಕೊಟ್ಟಿದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಸರ್ಕಾರ ಅಮಿತ್ ಶಾ ಅವರ ಟಾರ್ಗೆಟ್ಟಿಗೆ ಗುರಿಯಾಯ್ತಾ ಅನ್ನುವ ಮುಖ್ಯ ಪ್ರಶ್ನೆ ಎದುರಾಗಿದೆ. ಒಂದು ಡೆಮಾಕ್ರೆಟಿಕಲ್ ಸೆಟಪ್ ಅಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ, ಅಥವಾ ಏನ್ ಬೇಕಾದ ಹಾಗೆ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು ಕೂಡ ಗೊತ್ತಿದೆ. ಆದರೂ ಕೂಡ ರಾಜ್ಯ ಸರ್ಕಾರದ ಮೇಲೆ ಅಮಿತ್ ಶಾ ಕಂಡು ಬಿದ್ದಿರೋದು ಈ ಹೊತ್ತಿನ ವಿದ್ಯಮಾನ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಭಾರತೀಯ ಜನತಾ ಪಕ್ಷದ ನಿಯೋಗ ದೆಹಲಿನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಜೊತೆ ಚರ್ಚೆ ನಡೆಸಿತು. ಅದರಲ್ಲಿ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಧಾನಸಭೆ ಪ್ರತಿಪಕ್ಷ ನಾಯಕ ಅಶೋಕ್, ಹಾಗೆಯೇ ವಿಧಾನ ಪರಿಷತ್ತಿನ ಪ್ರತಿಪಕ್ಷ ನಾಯಕ ಚಲುವಾದಿ ನಾರಾಯಣ ಸ್ವಾಮಿ ಮತ್ತಿತರೆ ನಾಯಕರು, ಅದರಲ್ಲೂ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಕುಳಿತು ಚರ್ಚೆಯನ್ನ ಮಾಡಿದರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅನ್ನೋದು ಆ ಒಟ್ಟು ಚರ್ಚೆಯ ಮುಖ್ಯಾಂಶ. ಕಾನೂನು ವ್ಯವಸ್ಥೆ ಕುಸಿದು ಬಿದ್ದಿದೆ ಅನ್ನೋದು ಇಲ್ಲಿಯ ಒಂದು ಚರ್ಚೆಯ ಒಟ್ಟಾರೆ ಒಂದು ಭಾಗ. ಹಾಗಾದ್ರೆ ಯಾಕೆ ಇದನ್ನ ಚರ್ಚೆ ನಡೆಸೋದಕ್ಕೆ ದೆಹಲಿನಲ್ಲಿ ಗೃಹ ಸಚಿವರ ಸಮ್ಮುಖದಲ್ಲಿ BJP ಹೋಯಿತು ಅನ್ನೋದು ಅಷ್ಟು ಇಲ್ಲಿಯ ಮುಖ್ಯವಾದಂತಹ ಸಂಗತಿ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಅಮಿತ್ ಶಾ ಅವರು ರಾಜ್ಯ ಸರ್ಕಾರದ ಮೇಲೆ ಕಣ್ಣು ಹಾಕಿದಾರ, ಅವರು ಕೆಂಗಣ್ಣನ್ನ ಬೀರಿದ್ದಾರ. ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಕೊಲ್ಯಾಪ್ಸ್ ಆಗ್ತಾ ಇದೆ ಅಂತ ಹೇಳೋದ್ರ ಮೂಲಕ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನ ಕೇಂದ್ರ ಗೃಹ ಸಚಿವರು ಟಾರ್ಗೆಟ್ ಮಾಡ್ತಿದ್ದಾರೆ, ಅಥವಾ ಹಿಂಬಾಗಿಲ ರಾಜಕಾರಣಕ್ಕೆ ಈಗಲೇ ರಾಜಕೀಯ ವೇದಿಕೆ ಸಜ್ಜುಗೊಳಿಸ್ತಾ ಇದ್ದಾರೆ. ಈ ಮುಖ್ಯವಾದ ಪ್ರಶ್ನೆ ನಿನ್ನೆಯ ಮೀಟಿಂಗ್ನ ಬಳಿಕ ಎದುರಾಗಿದೆ. ಅಂದ್ರೆ ಯಾವುದೇ ಸರ್ಕಾರವನ್ನ ವಜಾ ಮಾಡಕ್ ಆಗೋದಿಲ್ಲ, ಅದಕ್ಕೆ ಆದ ಕಾನೂನಿದೆ, ಕಟ್ಲೆಗಳಿವೆ, ಎಲ್ಲವೂ ಸರಿ. ಆದರೂ ಕೂಡ ಕಾನೂನು ಸುವ್ಯವಸ್ಥೆಯ ಆಧಾರದ ಮೇಲೆ ಒಂದು ಸರ್ಕಾರವನ್ನ ಡಿಫಾರ್ಮ್ ಮಾಡೋದಿದೆಯಲ್ಲ, ಅವರ ಸರ್ಕಾರದ ಒಂದು ವರ್ಚಸ್ಸಿಗೆ ಧಕ್ಕೆ ತರೋದಿದೆಯಲ್ಲ, ಅದು ರಾಜಕೀಯ ತಂತ್ರದ ಒಂದು ಭಾಗವೂ ಆಗಿರುತ್ತೆ. ಅದು ಮುಖ್ಯವಾಗಿ ಅಮಿತ್ ಶಾ ಅವರ ಸಭೆಯಲ್ಲಿ ಚರ್ಚೆ ಆಗಿದೆ ಅನ್ನೋದು ಇಲ್ಲಿಯ ಮುಖ್ಯವಾದಂತಹ ಸಂಗತಿ. ಇಲ್ಲಿ ಪ್ರಮುಖವಾದ ಮತ್ತೊಂದು ವಿಚಾರ ಏನು ಅಂತಂದ್ರೆ, karnataka ತುಂಬೆಲ್ಲ ಹಿಂದುತ್ವದ ಚರ್ಚೆ, ಭಾರತೀಯ ಜನತಾ ಪಕ್ಷದ ಐಡಿಯಾಲಜಿ ಹಳ್ಳಿ ಹಳ್ಳಿಗಳಿಗೆ ತಲುಪಬೇಕು ಅನ್ನುವಂತಹ ಮಹತ್ವದ ಸೂಚನೆಯನ್ನ ಅಮಿತ್ ಶಾ ಅವರು ಕೊಟ್ಟಿರುವುದು. ಹಾಗಾದ್ರೆ ಹೇಗೆ ಇದು karnataka ರಾಜ್ಯ ರಾಜಕಾರಣ ನಡೆಯದೆ ಜಾತಿಯ ಆಧಾರದ ಮೇಲೆ ಹಳೆ ಮೈಸೂರಲ್ಲಿ ಒಕ್ಕಲಿಗರು, ಉತ್ತರ karnataka ದಲ್ಲಿ ಲಿಂಗಾಯತರು ಮತ್ತು ಕುರುಬ ಸಮುದಾಯದವರು, ಅವರು ಜಾತಿ ಆಧಾರಿತ ಮತ ಚಲಾವಣೆ ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ karnataka ದಲ್ಲಿ ಎದ್ದಿರುವಂತಹ ಹಿಂದುತ್ವದ ಪೊಟೆನ್ಷಿಯಲ್ ವಿವಾದ ಏನಿದೆ, ಧರ್ಮಸ್ಥಳದ ಮಂಜುನಾಥ, ಅಣ್ಣಪ್ಪ ಸ್ವಾಮಿ, ಈ ಕಡೆ ಚಾಮುಂಡೇಶ್ವರಿ, ಬೆಟ್ಟದ ತಾಯಿ, ಶಕ್ತಿ ದೇವತೆ, ಈ ದೈವಗಳು ಜನಮಾನಸದಲ್ಲಿ ಅವು ಜಿಲ್ಲೆ ಗಡಿಯನ್ನ ಮೀರಿ ಹಾಸು ಹೊಕ್ಕಾಗಿ ರಕ್ತದಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಅಂದ್ರೆ ಈ ದೈವಗಳ ಹೆಸರಿನ ಮೇಲೆ ಹಿಂದುತ್ವದ ಅಲೆಯನ್ನ ತುಂಬಾ ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡಬಹುದು ಅನ್ನೋದು ಒಂದು ಲೆಕ್ಕಾಚಾರ. ಅಂದ್ರೆ ಎಂಥವರ ಆಗ್ಲಿ ಈ ದೈವಗಳನ್ನ ನಂಬ್ತಾರೆ, ಈ ಒಂದು ದೇವತೆಗಳ ಮೇಲೆ ಅವರಿಗೆ ನಂಬಿಕೆ ಇದೆ. ಅದು ಭಾವನಾತ್ಮಕವಾಗಿ ಈ ದೈವಗಳು ಆ ಒಂದು ಭಾಗದ ಜನರ ಬದುಕಿನ ಜೊತೆ, ಅವರ ಮನಸ್ಸಿನ ಜೊತೆ, ಹೃದಯದ ಜೊತೆಗೆ ಬೆಸ್ಕೊಂಡು ಹೋಗಿದೆ. ಆದ್ದರಿಂದ ಈ ಒಂದು ದೇಗುಲಗಳಲ್ಲಿ, ದೇಗುಲ ಈ ಕಡೆ ದಸರಾ ವಿಚಾರದಲ್ಲಿ ಬಾನು ಮುಷ್ತಾಕ್ ಅವ್ರನ್ನ ಕರೆಸಿರೋದ್ರಿಂದ ಉಂಟಾಗಿರುವಂತಹ ವಿವಾದಗಳಿಂದ ಹಿಂದುತ್ವವನ್ನ ಜನಮಾನಸದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಭಾವನೆಗಳನ್ನ ಬೇರೂರಿಸಬಹುದು ಅನ್ನುವಂತಹ ಮುಖ್ಯವಾದಂತಹ ಲೆಕ್ಕಾಚಾರ ಈ ಒಂದು ಸಭೆಯಲ್ಲಿ ಪರೋಕ್ಷವಾಗಿ ಚರ್ಚೆಗೆ ಬಂತು ಎನ್ನುವಂತಹ ಮಾಹಿತಿ ನಮಗೆ ಮುಖ್ಯವಾಗಿ ಲಭ್ಯ ಆಗಿದೆ. ಇದರ ಜೊತೆಗೆ ಮೊನ್ನೆ ಶಿವಮೊಗ್ಗದಲ್ಲಿ ಆಗಿರುವಂತಹ ಪಾಕಿಸ್ತಾನ್ ಜಿಂದಾಬಾದ್ ಘಟನೆ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ BJP ಗೆ ಜುಟ್ಟು ಸಿಕ್ಕದಂಗೆ. ಯಾವ ಮೂರ್ಖನೂ ಆ ಥರ ಕೂಗಬಾರ್ದು. ಎಂತಹ ನಾಚಿಕೆಗೇಡಿನ ಸಂಗತಿ! ತಿಂತಿರೋದು ಇಲ್ಲಿ ಅನ್ನ, ಬದುಕ್ತಿರೋದು ಇಲ್ಲಿ, ಉಸಿರು ತಗೋತಿರೋದು ಈ ನೆಲದಲ್ಲಿ, ಹುಟ್ಟಿರೋದು ಈ ನೆಲದಲ್ಲಿ ಅನ್ನುವ ಪ್ರಜ್ಞೆ ಕೂಡ ಇಲ್ಲದೆ ಅಲ್ಲಿ ಪ್ರವಾದಿ ಹುಟ್ಟಿದ ದಿನದಂದು ಪಾಕಿಸ್ತಾನಕ್ಕೆ ಜೈ ಅಂತ ಕೂಗಿದ್ರೆ ಅವನಂತಹ ಮುಠಾಳ ಇನ್ನೊಬ್ಬ ಇಲ್ಲ. ಮತ್ತು ಇದರ ಪರಿಣಾಮಗಳ ಬಗ್ಗೆ ಗೊತ್ತು ಮಾಡ್ಕೋಬೇಕು. ಪಾಕಿಸ್ತಾನವೇ ಒಂದು ನರಕ. ಪಾಕಿಸ್ತಾನದ ಎಕಾನಮಿ ಕೊಲ್ಯಾಪ್ಸ್ ಆಗಿದೆ. ಆ ನರಕದ ಕೂಪದಲ್ಲಿ ಬಿದ್ದು ಒಳ್ಳಾಡ್ತಿದ್ದಾರೆ. ಮೂಲಭೂತ ವಾದದಲ್ಲಿ ಸಿಲುಕಿ ಇಡೀ ಪಾಕಿಸ್ತಾನವೇ ಪತನದ ಅಂಚಿಗೆ ಬಂದು ತಲುಪಿದೆ. ಪ್ರವಾದಿ ಪೈಗಂಬರ್ ಹುಟ್ಟಿದ ಒಳ್ಳೆಯ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಯಾವನರ ಮುಠಾಳ ಕೂಗಿದ್ರೆ ಅವನಂತಹ ಅವಿವೇಕಿ ಇನ್ನೊಬ್ಬ ಇಲ್ಲ. ಆತನನ್ನ ಕಾನೂನಿನ ವ್ಯಾಪ್ತಿನಲ್ಲಿ ತರಲೇಬೇಕಾಗತ್ತೆ. ಭಾರತೀಯ ಜನತಾ ಪಕ್ಷ ಇಂಥದ್ದೊಂದು ರಾಜಕೀಯ ತಂತ್ರವನ್ನು ರೂಪಿಸ್ತಿರುವಂತಹ ಸಂದರ್ಭದಲ್ಲಿ ಅವರ ಬಾಯಿಗೆ ಹೋಗಿ ಆಹಾರವಾಗುವಂತಹ ವಿವಾದವನ್ನು ಕೊಡೋದಿದೆಯಲ್ಲ, ಅದರಂತಹ ಅವಿವೇಕಿತನ ಮತ್ತೊಂದಿರ್ಲಿಕ್ಕಿಲ್ಲ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಆಗಿ ಹೇಳೋದಕ್ಕೆ ಬಯಸ್ತೇನೆ. ಇನ್ನು ಮದ್ದೂರು ಗಲಭೆ, ಮದ್ದೂರು ಗಲಭೆ ಕಲ್ತೂರಾಟ ನಡೀತು, ಆಗಬಾರ್ದಿತ್ತು. ಮೆರವಣಿಗೆ ಮೇಲೆ ಯಾರು ಕಲ್ತೂರಾಟ ಮಾಡ್ತಾರ, ತಪ್ಪದು, ಖಂಡನಾರ್ಹ. ಮತ್ತು ಆ ಘಟನೆ ಒಂದು ಪ್ರತ್ಯೇಕವಾದಂತಹ ಘಟನೆ. ಆದರೆ ಮಾರನೇ ದಿನ ನಡೆದಂತಹ ಜನ ಸೇರಿದ್ದು, ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ದು, ಅದು ಹಳೆ ಮೈಸೂರಿನಲ್ಲಿ ಭಾರತೀಯ ಜನತಾ ಪಕ್ಷ ಹಿಂದುತ್ವದ ಆಧಾರದಲ್ಲಿ ಒಳದಾರಿಗಳನ್ನ ಮಾಡ್ಕೊಳ್ಳೋದಕ್ಕೆ ನಡೆಸುತ್ತಿರುವ ಸತತ ಪ್ರಯತ್ನದ ಒಂದು ಭಾಗವೇ ಇದು. ಇದನ್ನು ಅರ್ಥ ಮಾಡ್ಕೊಳ್ಳೇಬೇಕಾಗುತ್ತೆ. ಹಳೆ ಮೈಸೂರಲ್ಲಿ ಅದನ್ನ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡು ಇಂತಹ ಸಂದರ್ಭಗಳು ಬಂದಾಗ ಎಷ್ಟು ರಿಜಿಸ್ಟರ್ ಮಾಡ್ಸೋಕ್ಕಾಗುತ್ತೋ, ಎಷ್ಟು ಪಕ್ಷದ ಐಡಿಯಾಲಜಿಯನ್ನ ಜನರ ಮನಸ್ಸಿಗೆ ನಾಟ್ಸೋದಕ್ಕೆ ಸಾಧ್ಯವೋ ಅಷ್ಟು ಪ್ರಯತ್ನವನ್ನ ಭಾರತೀಯ ಜನತಾ ಪಕ್ಷ ಮಾಡೇ ಮಾಡುತ್ತೆ. ಅಲ್ಲೂ ಕೂಡ ಹಳೆ ಮೈಸೂರು JDS ಭದ್ರಕೋಟೆ ಅವರ ಅಂಗಪಕ್ಷ ಮತ್ತು ನೋಡಿದ್ರೆ ಅಲ್ಲಿ BJP ತನ್ನ ಬೇರುಗಳನ್ನ ಬಲವಾಗಿ ಬೀಳಲು ಬಿಡೋದಕ್ಕೆ ಅವರು ಪ್ರಯತ್ನವನ್ನ ಪಡ್ತಿರೋದು ನಮಗೆ ಡೆವಲಪ್ಮೆಂಟ್ಸ್ ಇಂದ ಗೊತ್ತಾಗುತ್ತೆ. ಇದು ಕೂಡ ಅಮಿತ್ ಶಾ ಅವರ ಸಭೆಯಲ್ಲಿ ಅನೌಪಚಾರಿಕವಾಗಿ ಚರ್ಚೆಗೆ ಬಂದಿದೆ. ಅಂದರೆ ಅಲ್ಲಿ ಪಾದಯಾತ್ರೆ ಆಗಲಿ ಅಥವಾ ಮತ್ತೊಂದಾಗಲಿ, ಅಲ್ಲಿ ನೀವು ಬಲಿಷ್ಠವಾಗಿ ಈ ಇಶ್ಯೂಸ್ಗಳನ್ನ ಕೈಗೆತ್ಕೊಂಡು ಜನರ ಮನಸ್ಸಲ್ಲಿ ನಮ್ಮ ಪಕ್ಷ ಬಲಿಷ್ಠವಾಗಿ ಬೇರೂರಬೇಕು, ಬೆಳೀಬೇಕು, ಹಳೆ ಮೈಸೂರಲ್ಲಿ ಬೆಳಿಬೇಕು, ಮಧ್ಯ ಕರ್ನಾಟಕದಲ್ಲಿ ಬೆಳಿಬೇಕು ಅನ್ನುವಂತಹ ಸಂಗತಿ. ಮತ್ತು ಸರ್ಕಾರ ಎಲ್ಲಿ ಹಿಂದೂಗಳ ವಿರುದ್ಧವಾಗಿದೆ ಮತ್ತು ಮತಗಳ ಧ್ರುವೀಕರಣ ಆಗಬೇಕು, ಇವೆಲ್ಲ ವಿಚಾರವನ್ನ ಜನರಿಗೆ ಹೇಳಿ ಅನ್ನುವಂತಹ ಡೈರೆಕ್ಷನ್ನು ಅಮಿತ್ ಶಾ ಅವರಿಂದ ಬಂದಿದೆ ಅನ್ನುವಂತಹ ಮಾಹಿತಿಗಳು, ಮೂಲಗಳು ತಿಳಿದು ಬಂದಿದೆ. ಇದು BJPಯ ಲೆಕ್ಕಾಚಾರ. ಹೀಗಾಗಿ ಮದ್ದೂರು ಘಟನೆ ಅಥವಾ ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರುವಂತಹ ಘಟನೆಗಳು, ಮತ್ತಿತರ ಘಟನೆಗಳು ನಮಗೆ ಬಿಡಿ ಬಿಡಿಯಾಗಿ ಕಂಡರೂ ಕೂಡ ಅದು ಭಾರತೀಯ ಜನತಾ ಪಕ್ಷದ ಒಂದು ಐಡಿಯಾಲಜಿಕಲ್ ಚೌಕಟ್ಟಲ್ಲಿ ಮತ್ತು ಅವರ ರಣತಂತ್ರದ ಒಳಗಿಟ್ಬಿಟ್ಟು ನೋಡಿದಾಗ ಅವು ಪ್ರತಿಧ್ವನಿಸುವ ಅರ್ಥಗಳೇ ಬೇರೆಯಾಗಿವೆ. ಭವಿಷ್ಯದಲ್ಲಿ karnataka ರಾಜ್ಯ ರಾಜಕಾರಣದ ದಿಕ್ಕನ್ನ ಬದಲಾಯಿಸೋದಕ್ಕೆ ನಡೀತಿರೋ ಪ್ರಯತ್ನದ ಸೂಚನೆಗಳಾಗಿವೆ. ಜೊತೆಗೆ ರಾಜ್ಯ ಸರ್ಕಾರವನ್ನ ಕಾನೂನು ಸುವ್ಯವಸ್ಥೆ ಕೊಲ್ಯಾಪ್ಸ್ ಆಗಿದೆ ಅಂತ ಫಿಕ್ಸ್ ಮಾಡೋದಕ್ಕೆ ನಡೆಸ್ತಿರುವಂತಹ ಪ್ರಯತ್ನದ ಒಂದು ಯತ್ನ ನಮಗೆ ಮೇಲ್ನೋಟಕ್ಕೆ ಇಲ್ಲಿ ಕಾಣ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.